ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಹೊರಗೆ ಹೊರಟಿದ್ದೀವಿ. ನವೀನ್ ನಮ್ಮನ್ನ ಇಲ್ಲೇ ಅಕ್ಕನ ಮನೆಗೆ ಡ್ರಾಪ್ ಮಾಡೋಕೆ ಅಷ್ಟೇ ಬರ್ತಿದ್ದಾರೆ, ಸಿಟಿಗೆ ಬರ್ತಿಲ್ಲ. ನಮ್ಗೆ ಸ್ವಲ್ಪ ಕೆಲಸಗಳಿದೆ, ಶಾಪಿಂಗ್ ಇದೆ. ಏನು ಶಾಪ್ ಮಾಡ್ತೀನಿ ಏನು ಅಂತ ಹೇಳ್ತೀನಿ. ಆಮೇಲೆ ನಮ್ಮ ಅಕ್ಕ ಬ್ಲೌಸ್ ಸ್ಟಿಚಿಂಗ್ ಕೊಡಬೇಕು, ಅವಳು ನಾನು ಆಟೋದಲ್ಲಿ ಹೋಗ್ತಾ ಇದ್ದೀವಿ. ನಾನು ಸ್ವಲ್ಪ ದೂರ ಅಲ್ವಾ, ಬೈಕಲ್ಲಿ ಹೋಗಿ ಬರ್ತೀನಿ ಅಂತ ಅಂದೆ. ಅಟ್ಲೀಸ್ಟ್ ಅಲ್ಲಿ ತನಕ ಅಕ್ಕನ ಮನೆ ತನಕನಾದ್ರೂ ಹೋಗ್ತೀನಿ ಅಂತ. ನವೀನ್ ಮಳೆ ಬೇರೆ ಬರ್ತಾ ಇತ್ತು ಕಂಟಿನ್ಯೂಸ್ ಆಗಿ, ಈಗ ಬಿಸಿಲು ಬಂದಿರೋದು. ಇಲ್ಲ ನಾನೇ ಡ್ರಾಪ್ ಮಾಡ್ತೀನಿ ಬಾ ಅಂತ ಅಂದರು. ಸೊ ಅವ್ರ ಹತ್ರ ಡ್ರಾಪ್ ತಗೊಂಡು ಈಗ ನಾನು ನಮ್ಮ ಅಕ್ಕ ಹೇಳೋದಿಕ್ಕೆ ಆಗಲ್ಲ
ಇದು ಯಾವಾಗ ಮಳೆ ಬರುತ್ತೆ, ಅದು ಯಾವಾಗ ಬಿಸಿಲು ಬರುತ್ತೆ ಏನೂ ಗೊತ್ತಾಗಲ್ಲ. ದಿಢೀರಂತ ಮಳೆ, ಒಂದೊಂದ್ಸಲ ಬಿಸಿಲು ಮಳೆನೇ ಬಂದ್ಬಿಡ್ತೈತೆ.
ಅಲ್ಲ. ಆಮೇಲೆ ಇಷ್ಟೊಂದು ಬಿಸಿಲು ಇರುತ್ತಲ್ವ, ಸಡನ್ ಆಲ್ ಆಫ್ ಅ ಸಡನ್ ಹ್ಮ್
ಹ್ಞೂ ನೋಡಿ ಎಷ್ಟೊಂದು ಬಿಸಿಲೈತೆ, ಆಲ್ ಆಫ್ ಎ ಸಡನ್ ಮಳೆ ಬರುತ್ತೆ. ಈಗೇನೋ ಇನ್ನೂ ಟೂ ತ್ರೀ ಡೇಸ್ ಅದೇ ಥರ ಅಂತೇನೋ ಹೇಳ್ತಾವ್ರೆ ಮಳೆ.
ಏನು ಹಿಂಗ್ ಮಳೆ ಬರೋದು ಹಿಂಗ್ ಹೋಗೋದು,
ಹಾಂ, ನಮಗೆ ಬೇರೆ ಹೊರಗಡೆ ಎಲ್ಲ ಪೇಂಟ್ ಆಗಬೇಕು.
ಹೊರಗಡೆ ಪೇಂಟ್ ಆಗ್ಬೇಕು, ಅದಕ್ಕೆ ಬಹಳ ಹಿಂಸೆ ಆಗ್ತಾ ಇದೆ.
ಈಗ ಹೊರಗಡೆ grill work, safety grill, com gate ಅದೆಲ್ಲ ಮಾಡ್ಕೊಳ್ಳೋದಕ್ಕೆ ಅವ್ರಿಗೆ ಹೊರಗಡೆನೇ ಮಾಡೋದು ಜಾಗ, ಅದಕ್ಕೆ ಮಳೆಯಲ್ಲಿ ಮಾಡೋಕ್ಕಾಗಲ್ಲ.
ಜಾಗ ಬೇಕು.
ಸ್ವಲ್ಪ ಏನಪ್ಪ ಅಂದರೆ ನಮ್ದು ಇಷ್ಟೇ ಲಿಮಿಟೆಡ್ ಟೈಮಲ್ಲಿ ನಾವು ಗೃಹ ಪ್ರವೇಶ ಮಾಡಬೇಕು, ಅಥವಾ ಗೃಹ ಪ್ರವೇಶ ಡೇಟ್ ಫಿಕ್ಸ್ ಮಾಡ್ಕೊಬಿಟ್ಟಿದ್ವಿ, ಮನೆ ಕಂಪ್ಲೀಟ್ ಆಗಿಲ್ಲ ಅಂದಾಗ ಸ್ವಲ್ಪ ಈ ಥರ ಎಲ್ಲ ಪ್ರಕೃತಿ ನಮಗೆ ತೊಂದರೆ ಕೊಡೋಕೆ ಸ್ಟಾರ್ಟ್ ಆದರೆ ಬೇಜಾರಾಗುತ್ತೆ.
ಈಗಾಗಲೇ ಸ್ವಲ್ಪ ಬಿಸಿಲು ಕಡಿಮೆ ಆಯ್ತು,
ಹ್ಞೂ ಅವ್ರಿಗೆ ಮಳೆಯಲ್ಲಿ ಕೆಲಸ ಮಾಡೋಕ್ಕಾಗಲ್ಲ ಅಂತ ಈಗ ಟಾರ್ಪಲ್ ಎಲ್ಲ ತಂದು ಸ್ವಲ್ಪ ಏನೋ ಶೆಡ್ ಥರ ಕೊಟ್ಟಿದ್ದಾಗಿದೆ, ಈಗ ಅದಕ್ಕೆ ಇನ್ವೆಸ್ಟ್ ಮಾಡ್ದಂಗೆ ಆಯಿತು.
ಅದಕ್ಕೆ ಇನ್ವೆಸ್ಟ್ ಮಾಡ್ದಂಗೆ ಆಯ್ತು ಈಗ. ಅಪ್ಪ ಯಾಕೋ ಇವಾಗಲೇ ನಂಗೆ ಪಪ್ಪಾಯ ಜ ತಿನ್ಬೇಕನ್ಸೈತೆ. ಅಜ್ಜಿ ಇಟ್ಕೊಂಡಿದ್ರು ಪಪ್ಪಾಯನ,
ನೀನು ಏನು ನೋಡಬೇಕು ಅನ್ಸುತ್ತೆ ಅದನ್ನೆಲ್ಲ ತಿನ್ಬೇಕು ಅನ್ಸುತ್ತೆ. ಅದಕ್ಕೆ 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 ಏನೋ ಪ್ರೆಗ್ನೆಂಟ್ ಲೇಡೀಸ್ಗೆ ಬೈಕೇ ಜಾಸ್ತಿ ಅಂತಾರಲ್ಲ ಹಂಗೆ.
ಏನ್ ನೋಡಿದ್ರು ತಿನ್ಬೇಕನ್ಸುತ್ತೆ.
ಅದಕ್ಕೆ ಸುಮ್ಮ ಸುಮ್ಮನೆ ಹೇಳಿಲ್ಲ ಅವರು, ತಿಂದೇ ಇರೋದನ್ನು ತಿನ್ನಬೇಕು ಅನ್ಸ್ಬಿಡುತ್ತೆ. ನಾರ್ಮಲ್ ಟೈಮಲ್ಲಿ ಅದು ಇಷ್ಟನೇ ಆಗಿರಲ್ಲ ನಿಂಗೆ.
ಹಾ ಹಂಗೇನೆ.
ಹಾಂ.
ಈಗ ಮಾರ್ಕೆಟಿಗೆ ಹೋಗ್ತೀನಲ್ಲ, ತೋತಾಪುರಿ ಮಾವಿನಕಾಯಿ ಸಿಕ್ಕತ್ತೆ ತಗೊಂಬರ್ತೀನಿ.
ಅಕ್ಕನ ಮನೆಗೆ ಬಂದೆ, ಅಲ್ಲಿ ಸ್ವಲ್ಪ ಹೊತ್ತು ಕುತ್ಕೊಂಡು ಅವಳ್ದು ಏನೇನೋ ಕೆಲಸ ಇತ್ತು ಅದನ್ನೆಲ್ಲ ಮುಗಿಸಿ ಈಗ ನಾವಿಬ್ಬರು ಆಟೋದಲ್ಲಿ ಹೊರಟಿದ್ದೀವಿ. ಏನೇನೋ ಅಂದ್ಕೊಂಡಿದ್ದೀವಿ, ಏನಾಗುತ್ತೆ ಏನು ಅಂತ ನೋಡಬೇಕು. ತುಂಬಾ ಗಾಳಿ ಇದೆ, ಮಳೆ ಬರೋ ಥರನೂ ಇದೆ, ಬಿಸಿಲು ಬರೋದು ಮಳೆ ಬರೋದು ಆ ಥರ ಆಗ್ತಿರೋದ್ರಿಂದ ಏನಾಗುತ್ತೋ ಏನೋ ಅಂತ ಅಂದ್ಕೊಂಡು ಈಗ ನಾವಿಬ್ಬರು ಆಟೋಲ್ಲಿ ಹೋಗೋಣ, ಫಸ್ಟು ಮೀನಾ ಬಜಾರ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ನಾವು ಆಟೋಲ್ಲೇ ಮೀನಾ ಬಜಾರ್ಗೆ ಬಂದ್ವಿ. ಸಣ್ಣ ಸಣ್ಣ ಹನಿ ಆಗ್ತಾಯಿತ್ತು. ಸೊ ಬಂದ್ವಿ. ಇಲ್ಲಿ ನಾವು ಕೆಲವೊಂದಷ್ಟು ಏನಾದರೂ ಶಾಪಿಂಗ್ ಮಾಡ್ಬೇಕು ಅಂದ್ಕೊಂಡ್ವಿ. First of all main reason ಬಂದಿದ್ದಿತ್ತು ಅವಳು ಬ್ಲೌಸ್ ಸ್ಟಿಚಿಂಗ್ ಕೊಡಬೇಕಂತ. ನಾವು ರೆಗ್ಯುಲರಾಗಿ ಮೋತಿ ಫ್ಯಾಷನಲ್ಲಿ ಕೊಡ್ತೀವಲ್ಲ, ಸೊ ಅಲ್ಲೇ ಕೊಡೋಣ ಅಂತ ಬಂದ್ವಿ. ಅವ್ರಿಗೆ ಕಾಲ್ ಮಾಡಿದ್ರೆ ಅವರು ಇಲ್ಲ ಇವತ್ತು ನಾನು ಹೊರಗಿದ್ದೀನಿ ಅಂತ ಹೇಳಿದ್ರು. ಸೊ ಅವಳಿಗಂತೂ ಡಿಸಪಾಯಿಂಟ್ ಆಗೋಯ್ತು. ಇದೊಂದು ಎರಡು ಎರಡು ಸಲ ಹೀಗೆ ಕೊಡಬೇಕು ಅಂತ ಅಂದ್ಕೊಂಡು ಬಂದು ಕೊಡೋಕ್ಕೆ ಆಗಿರಲಿಲ್ಲ.
ಆಮೇಲೆ ಬೇರೆ ಏನಾದರೂ ಶಾಪ್ ಮಾಡೋಣ ಅಂತ ಹೀಗೆ ನೋಡ್ತಾ ಇದ್ವಿ. ಮಳೆ ಹನಿ ಹಾಕೋದಕ್ಕೆ ಶುರು ಆಯಿತು. ನಾನಂದೆ ಪಕ್ಕಾ ಮಳೆ ಬರುತ್ತೆ, ಜೋರಾಗಿ ಬರುತ್ತೆ ಅಂತ ಅಂದೆ. ಸೊ ಹಾಗಾದರೆ ಆಟೋ ಹತ್ಬಿಡೋಣ, ಸಿಟಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಸಿಟಿಗೆ ಬಂದ್ವಿ. ಬಟ್ ಫುಲ್ ಮಳೆ ಶುರು ಆಯಿತು. ಬಂದಿದ್ದು ಏನೂ ಪ್ರಯೋಜನ ಆಗಲಿಲ್ಲ. ಮತ್ತೆ ವಾಪಸ್ ಮನೆ ಕಡೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಅದ್ರ ಮಧ್ಯೆ ಅದೆಲ್ಲೋ ಶಾಪಿಂಗ್ ಮಾಡಬೇಕು ಅಂತ ಅಂದ್ಬಿಟ್ಟು ಅಂಗಡಿ ಹತ್ರ ಹೋಗ್ಬಿಟ್ಟು ಅಲ್ಲಿ ನಮ್ಮ ಅಕ್ಕ ಛತ್ರಿನೇ ಬಿಟ್ಬಿಟ್ಲು. ನಮ್ಮ ಭಾವ ಹೋಗ್ಬೇಕಾದ್ರೆ ಹೇಳ್ ಕಳ್ಸಿದ್ರು, ಮರ್ತ್ಬಿಟ್ಟು ಬಂದ್ಬಿಟ್ಟಿಯಾ ಅಂತ ಅಂದ್ಬಿಟ್ಟು. ಹಾಗೆ ಛತ್ರಿ ಬಿಟ್ಬಿಟ್ಲು. ಅದನ್ನೇ ನೆನೆಸ್ಕೊಂಡು ಈಗ ಭಾವನ್ಗೆ ಹೇಳಿದ್ರೆ ಬೈಸ್ಕೊತೀಯ ಅಂತ ರೇಗಿಸ್ತಾ ಇದೆ.
ಸೊ ಮನೆಗೆ ಬಂದ್ವಿ. ಶಾಪಿಂಗ್ ಏನೋ ಅಟ್ಟರ್ ಫ್ಲಾಪ್ ಅಂತ ಹೇಳ್ಬೋದು. ಏನಂದ್ರೆ ಏನೂ ಶಾಪ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಬೈಕೊಂಡ್ ಬೈಕೊಂಡ್ ಬಂದೆ ನಮ್ಮ ಅಕ್ಕನ, ಅಯ್ಯೋ ಇವತ್ತೇನು ಆಗ್ಲಿಲ್ವಲ್ಲ, ಡೇ ಎಲ್ಲ ವೇಸ್ಟ್ ಆಗೋಯ್ತು ಅಂತ. ಮಳೆ ಬಂದ್ರೆ ನಾನೇನೇ ಮಾಡ್ಲಾ, ಅದ್ರ ಮಧ್ಯೆ ಛತ್ರಿ ಬೇರೆ ಹಾಳು ಮಾಡ್ಕೊಂಡ್ಲು ಅವಳು. ಸೊ ಹಂಗೆ ಬಂದ್ವಿ ಆಟೋದಲ್ಲಿ. ಅದು ಇನ್ನೊಂದ್ ಸಮಸ್ಯೆ ಬೇರೆ ಏನಾಯ್ತು ಅಂದ್ರೆ, ಈಗ ನಾವು ಕ್ಯಾಶ್ ಆಲ್ಮೋಸ್ಟ್ ಇಟ್ಕೊಳ್ಳೋದೇ ಇಲ್ಲ ಯಾವಾಗ, ಎಲ್ಲಾ ಕಡೆ ಫೋನ್ ಪೇ ಗೂಗಲ್ ಪೇ ಅಂತ ಅನ್ಕೊಂಡ್ ಮಾಡಿ ಈ ಆಟೋ ಡ್ರೈವರ್ಸ್ ಕೆಲವರು ಮುಂಚೆನೆ ಕೇಳ್ಬಿಟ್ಟು ಹತ್ಬೇಕು. ನೆನ್ನೆ ಏನಾಯ್ತು ಗೊತ್ತಾ ನವೀನ್,
ಹ್ಮ್ ಹ್ಮ್
ಇವತ್ತೇನಾಯ್ತು ಗೊತ್ತಾ, ಆಟೋಲಿ ಹೋಗ್ಬಿಟ್ವಿ ಈ ಕಡೆಯಿಂದ, ಅವ್ರಿಲ್ಲ ಏನು ಕ್ಯಾಶ್ ಮಾತ್ರ ಅಂತ ಹೇಳ್ತವ್ರೆ.
ಹ್ಮ್ ಹ್ಮ್
ನಮ್ ಇಬ್ರ ಹತ್ರನೂ ಕ್ಯಾಶ್ ಇಟ್ಕೊಂಡಿಲ್ಲ ನಾವು.
ಹ್ಮ್
ಫೋನ್ ಪೇ ಫೋನ್ ಪೇ ಅಂತ ಹೇಳ್ತಿದ್ವಿ, ಅವ್ರು ಒಪ್ತಾನೆ ಇಲ್ಲ. ಅಂಕಲ್ ಇಲ್ಲ ನನ್ನ ಹತ್ರ ಫೋನ್ ಪೇನೂ ಇಲ್ಲ ಗೂಗಲ್ ಪೇನೂ ಇಲ್ಲ ಅಂತ. ಆಮೇಲೆ ಅಲ್ಲಿ ಸಿಟಿಯಲ್ಲೇನೆ ಪಕ್ಕದಲ್ಲಿ ಅಂಗಡಿ ಅವ್ರಿಗೆ ಕ್ಯಾಶ್ ಇಸ್ಕೊಂಡು ಹಂಡ್ರೆಡ್ ರುಪೀಸ್ ಫೋನ್ ಪೇ ಮಾಡಿದೆ.
ಹ್ಮ್
ಸೊ ಕೇಳ್ಬಿಟ್ಟು ಹತ್ಬೇಕು, ಇಲ್ಲ ಸ್ವಲ್ಪನಾದ್ರೂ ಇಟ್ಕೋಬೇಕು. ನಾವ್ ಯಾವ ತರ ಮನಸ್ಥಿತಿ ಅಂದ್ರೆ, ಬಿಡು ಫೋನ್ ಪೇ ಇದೆಯಲ್ಲ ಗೂಗಲ್ ಪೇ ಇದೆಯಲ್ಲ ಅನ್ಕೊಂಡು, ಬಟ್ ಸ್ವಲ್ಪನಾದ್ರೂ ಕ್ಯಾಶ್ ಇಟ್ಕೊಂಡು ಹೋಗ್ಬೇಕು ಎಲ್ಲಾದ್ರೂ ಹೋಗ್ಬೇಕಾದ್ರೆ, ಯಾಕಂದ್ರೆ ಎಲ್ರೂ ಹತ್ರ ಇರುತ್ತೆ ಅಂತ ಹೇಳೋದಿಕ್ಕಾಗಲ್ಲ. ಸೊ ಶಾಪಿಂಗ್ ಕತೆ ಮುಗೀತು. ಇನ್ನು ನಾಳೆ ಅಂತೂ ಡಾಕ್ಟರ್ ಹತ್ರ ನಾನು ಚೆಕಪ್ಪಿಗೆ ಹೋಗ್ಬೇಕು. ಬೇರೆ ಶಾಪಿಂಗ್ದೆಲ್ಲ ಏನು ಮಾಡ್ಕೊಳ್ಳೋದಿಕ್ ಆಗಲ್ಲ. ಈ ಮಳೆ ಬರ್ದೇ ಇದ್ರೆ ಸಾಕು ಅಂತ ಅನ್ಸ್ಬಿಟ್ಟಿದೆ ನನಗೆ. ಇನ್ನು ಮನೆ ಕೆಲ್ಸಕ್ಕೂ ಅಷ್ಟೇ ಮಳೆಯಿಂದ ಸ್ವಲ್ಪ ಜಾಸ್ತಿನೇ ಡಿಸ್ಟರ್ಬ್ ಆಗ್ತಾ ಇದೆ. ತುಂಬಾ ಮಳೆ ಬರ್ತಾ ಇದೆ ಕಂಟಿನ್ಯೂಸ್ ಆಗಿ. ಈಗ ಕೆಲಸ ಮಾಡ್ಕೊಬೇಕು ಅವರು, ಆದ್ರೆ ಮಳೆ ಬರೋದ್ರಿಂದ ಪಾಪ ಕೆಲಸ ಮಾಡೋರ್ಗು ತೊಂದರೆ ಆಗ್ತಾ ಇದೆ. ಇನ್ ಯಾರೋ ಒಬ್ರು ಕಮೆಂಟ್ ಮಾಡಿದ್ರು ನಿನ್ನೆ, ಏನು ನಿಮ್ ಮನೆ ಕೆಲಸ ಇನ್ನೂ ಬೇಜಾನಿದೆ, ಕಂಪ್ಲೀಟ್ ಆಗಲ್ಲ ಬಿಡಿ, ಏನೋ ಅಷ್ಟೊಂದು ಟೆನ್ಷನ್ ತಗೋತಾ ಇದ್ದೀರಾ. ನಾನ್ ಟೆನ್ಷನ್ ತಗೋತಾ ಇದ್ದೀನೋ ಇಲ್ವೋ ಗೊತ್ತಿಲ್ಲ ಗುರು, ನೀನ್ ಯಾಕೆ ಟೆನ್ಷನ್ ತಗೋತಿದೀಯ ಅಂತ ನಂಗೆ ಗೊತ್ತಿಲ್ಲ. ನೀವು ಕಮೆಂಟ್ ಹಾಕ್ಬೇಕಾದ್ರೆ ಅಟ್ಲೀಸ್ಟ್ ಒಂದು ಒಳ್ಳೆ ರೀತಿಯಿಂದ ಹಾಕ್ಬೇಕಲ್ವಾ. ಒಬ್ರನ್ನ ಮೋಟಿವೇಟ್ ಮಾಡೋ ತರ ಇರ್ಬೇಕು ಹೊರತು ಡಿಮೋಟಿವೇಟ್ ಮಾಡೋ ತರ ಇರಬಾರ್ದು. ನನಗ್ ಗೊತ್ತು ನಮಗೆ ಎಷ್ಟು ಸಮಯ ಇದೆ, ನಾವ್ ಎಷ್ಟು ಕೆಲ್ಸನ ಕಂಪ್ಲೀಟ್ ಮಾಡ್ಬೋದು. ಮತ್ತೆ ಗೃಹ ಪ್ರವೇಶ ಸ್ಟೇಜ್ಗೆ
ಬಟ್ ಆಮೇಲೆ ಏನು ಗೊತ್ತಾ, ನಾವು ಯಾವ್ಯಾವ ವರ್ಕರ್ಸ್ ಹತ್ರ ಮಾತಾಡಿದ್ದೀವಿ, ಅವ್ರು ಎಷ್ಟು ದಿನದಲ್ಲಿ ಕೆಲಸ ಮುಗಿಸ್ಕೊಡ್ತಾರೆ ಗೊತ್ತಿರಲ್ಲ.
ಹ್ಮ್ ಅದು ಅವ್ರಿಗೆ ಗೊತ್ತಿರಲ್ಲ, ಗೊತ್ತಿಲ್ಲದೆ ಅವರು ಕಮೆಂಟ್ ಮಾಡಿರ್ತಾರೆ.
ಹ್ಮ್
ಬಟ್ ನಾನೇನ್ ಹೇಳೋದು ಗೊತ್ತಾ ನವೀನ್, ಅವ್ರ ಒಂದ್ ವೇ ಇರುತ್ತಲ್ವಾ ಅದನ್ನ ಮಾಡೋದಕ್ಕೆ. ಅಟ್ಲೀಸ್ಟ್ ನಿಮ್ಗೆ ಸಮಯ ಕಡಿಮೆ ಇದೆ, ಅವ್ರಿಗೆ ಗೊತ್ತಿಲ್ಲ, ಗೃಹ ಪ್ರವೇಶ ಡೇಟು ಗೊತ್ತಿಲ್ಲ, ಮತ್ತೆ ನಾವು
ಹ್ಮ್ ಏನು ಹ್ಮ್
ಯಾವ್ಯಾವ ತರ ಕೆಲಸ ಮಾಡಿಸ್ಬೇಕು ಅನ್ಕೊಂಡಿದೀವಿ ಏನು ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಆ ಒಂಥರ ನಾನು ಹೇಳದ್ನಲ್ಲ ನಿಮ್ಗೆ, ಅದು ಒಂಥರ demotivate ಮಾಡೋ ತರ ಇತ್ತು.
ಅದು ನೋಡಿದೆ, ನಾನು ಮೆಸೇಜ್ ನೋಡಿದೆ.
ನಾನು ನಿಮ್ಗೆ ಹಿಂದಿನ ವ್ಲಾಗಲ್ಲಿ ಹೇಳಿದ್ದೀನಿ, ನಮ್ಮ ಮುಂದೆ ಇರೋದೊಂಥರ ಚಾಲೆಂಜ್ ತರನೇ ಇದೆ. ಅಂಡ್ ನವೀನ್ ಎಷ್ಟು ಸ್ಟ್ರಗಲ್ ಮಾಡ್ತಾ ಇದ್ದಾರೆ, ಎಲ್ಲಾ ಲೇಬರ್ಸ್ ಒಟ್ಟಿಗೆ ಬಂದು ಎಷ್ಟು ಕಷ್ಟ ಪಡ್ತಾ ಇದ್ದಾರೆ ಕೆಲಸ ಮಾಡೋದಕ್ಕೆ ಅಂತ. ನಾವು ಅಷ್ಟೇ ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ಆಗ್ಲೇಬೇಕು ಅಂತ ಏನಿಲ್ಲ. ಯೂಶಲಿ ಏನ್ ಹೇಳ್ತಾರೆ ಅಂದ್ರೆ ಗೃಹ ಪ್ರವೇಶಕ್ಕೆ ಕಂಪ್ಲೀಟ್
ನಾವು ಆ ಮೈಂಡ್ ಸೆಟ್ ಇಂದನೇ ನಾವು ಗೃಹ ಪ್ರವೇಶ ಡೇಟ್ ಫಿಕ್ಸ್ ಮಾಡೋದು. ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಗುರುಗಳು ಹಂಗೆ ಹೇಳಿದ್ರು, ಯಾವತ್ತು ಫ್ಲೋರಿಂಗ್ ಆಗಿದ್ರೆ ಗೋಡೆ ಫ್ಲೋರಿಂಗು ಆಗಿದ್ರೆ ಸಾಕು, ನೀವು ಆರಾಮಾಗಿ
ಮನೆ ಎಷ್ಟಾಗಿರುತ್ತೋ, ಯಾಕಂದ್ರೆ ಅಂದ್ರೆ ದೃಷ್ಟಿ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೀವು ಕಂಪ್ಲೀಟ್ ಆಗಿ ಮನೆ ಮಾಡ್ಕೊಳ್ಳೋ ಫುಲ್ಲು ಎಲ್ಲ ಇಂಟೀರಿಯರ್ ಎಲ್ಲ ಆದ್ಮೇಲೆನೆ ಹೋಗ್ಬೇಕು ಅಂತ ಏನಿಲ್ಲ
ಹ್ಮ್ ನಾವಷ್ಟೇ ಅಲ್ಲ, ಕೆಲವರು ಕೋಟಿ ಕೋಟಿ ದುಡ್ಡಿಟ್ಟರೋರು, ಕೆಲವರು ಹಂಗೆ ಮಾಡ್ತಾರೆ, ನಾನೇ ಅದನ್ನ ಪೂಜೆ ಎಲ್ಲ ಮಾಡಿದ್ದೀನಿ ಅಂತ ಹೇಳಿದ್ರು ಗುರುಗಳು.
ಅಂತ ಹೇಳಿದ್ರು. ಸೊ ನಾವು ಏನು ಅಂತ ಅಂದ್ರೆ
ಹಾ ಜೋಬಲ್ಲಿ ಇಟ್ಕೊ, ಆಯ್ತು.
ಹ್ಮ್ ಡ್ಯಾಡ್ ಅಂತ.
ಹ್ಞೂ
ಸೊ ಅದಕ್ಕೋಸ್ಕರ ನಾವು ಓಕೆ ನಮ್ಗೆ ದೃಷ್ಟಿ ಆಗುತ್ತೆ ಅದು ಇದು ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಈ ಮಂತಲ್ಲೇ ಹೋಗ್ಬೇಕು ಅಂತ ಪ್ಲಾನ್.
ಜೊತೆಗೆ ನಾವು ಇಂಟೀರಿಯರ್ ಡಿಸೈನ್ ಕೊಟ್ಟಿದ್ದೀವಲ್ಲ, ಅವರು ಇಲ್ಲೇ ಸ್ಟೇ ಇದ್ದಾರೆ, ಡೇ ಆ್ಯಂಡ್ ನೈಟ್ ವರ್ಕ್ ಮಾಡ್ತಿದ್ದಾರೆ, ಕೆಲಸ ಮಾಡ್ತಿದ್ದಾರೆ.
ತುಂಬಾ ಕ್ವಿಕ್ ಆಗಿ ಕೆಲಸ ಮಾಡ್ತಿದ್ದಾರೆ. ಬಟ್ ಅದು ಪ್ರೋಗ್ರೆಸ್ ನಿಮ್ಗೆ ಅಲ್ಲಿ ಕುತ್ಕೊಂಡು ಕಂಪ್ಲೀಟ್ ಆಗಿ ಗೊತ್ತಾಗದೆ ಇರ್ಬೋದು. ಬಟ್ ನೀವು ಅದನ್ನ ಒಂದು ಸಜೆಷನ್ ತರನೋ ಒಂದು ಕನ್ಸರ್ನ್ ತರನೋ ಕಮೆಂಟ್ ಮಾಡಿದ್ರೆ ನಂಗೆ ಅಷ್ಟೊಂದು ಬೇಜಾರಾಗ್ತಾ ಇರ್ಲಿಲ್ಲ. ಏನೋ ಒಂಥರ demotivate ಮಾಡೋ ತರ ಇತ್ತು, ಅದು ಸ್ವಲ್ಪ ನಂಗೆ ಬೇಜಾರಾಯ್ತು.
ಅಂದರೆ ಸ್ವಲ್ಪ ಏನೋ ಕಿಂಡಲ್ ಮಾಡೋ ಥರ ಇತ್ತು ಮೆಸೇಜು, ಆಗಲ್ಲ ನಿಮಗೆ ಏನೋ ಸುಮ್ಮನೆ.
ಹಾ, ಆ ತರ ಇತ್ತು. ಏನಕ್ಕೆ ಅಷ್ಟೊಂದು ತಲೆ ಕೆಡ್ಸ್ಕೊತಾ ಇದ್ದೀರಾ, ವರ್ಕ್ ಕಂಪ್ಲೀಟ್ ಆಗಲ್ಲ ಬಿಡಿ ಅನ್ನೋ ತರ ಇತ್ತು.
ಹಾಂ ಹ್ಞೂ ಯಾಕೆ ಅಂದರೆ ಮೋಸ್ಟ್ಲಿ ಅವರು ಯಾವುದೋ ಮನೆಯನ್ನು ಕನ್ಸ್ಟ್ರಕ್ಷನ್ ಮಾಡೋದ್ರಲ್ಲಿ ಯಾವುದೋ ಒಂದು ವಿಭಾಗದಲ್ಲಿ ವರ್ಕ್ ಮಾಡ್ಬೋದು ಮೋಸ್ಟ್ಲಿ ಅವರು.
ನನಗೆ ಒಂದ್ ಕ್ಷಣ ಬೇಜಾರಾಯ್ತು ಅದನ್ನ.
ಸೊ ಅವ್ರಿಗೆ ಅನುಭವ ಇರ್ಬೋದು.
ಅವ್ರಿಗೆ
ಬಟ್ ಅವರು ನೀವು ಒಪ್ಕೊಂಡು ನಿಮ್ಮ ಹತ್ರ ಕರೆಕ್ಟಾಗಿ ಲೇಬರ್ಸ್ ಇಲ್ದೇನೆ ಕೈ ಕೊಟ್ಟು ಥರ ಇರ್ಬೋದೇನೋ. ನೀವು ದಯವಿಟ್ಟು ನಿಮ್ಮ ಥರನೇ ಎಲ್ಲರೂ ಇರ್ತಾರೆ ಅಂತ ದಯವಿಟ್ಟು ಅನ್ಕೋಬೇಡಿ. ನಾವು ಕೆಲಸ ವಹಿಸಿರೋರೆಲ್ರಿಗೂ ಪ್ರಾಮಾಣಿಕವಾಗಿ ಶಿಸ್ತಿನಿಂದ ಬೇಗ ಮುಗಿಸುವಂಥವ್ರಿಗೆ ನಾವು ಕೊಟ್ಟಿರೋದು. ಫಾಸ್ಟ್. ಹ್ಞೂ
ಸೀರಿಯಸ್ಲಿ ಲೇಬರ್ಸ್ ಪ್ರತಿ ಒಬ್ರು ಕೂಡ ಪ್ರತಿ ಒಂದು ವರ್ಕು ಕೂಡ.
ನಾನು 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 ಪ್ರತಿಯೊಬ್ಬರದ್ದು ಹೆಂಗೆ ಅಂದರೆ, ನಾನು ಮಧ್ಯರಾತ್ರಿ ಕಾಲ್ ಮಾಡಿಬಿಟ್ಟು ಹಿಂಗೆ ಬನ್ನಿ ಅಂತ ಅಂದರೂ ಬರಬೇಕು, ಆ ಥರ ಇರೋರನ್ನೇ ನಾನು ನಾನು ಪ್ರತಿಯೊಬ್ಬರಿಗೂ ಕೆಲಸ ವಹಿಸಿರೋದು. ಅಷ್ಟು ಆನೆಸ್ಟ್ ಆಗಿರೋರು.
ಸೊ ಅವರೆಲ್ಲ ಈಗ ಆಲ್ರೆಡಿ ಎಷ್ಟು ಗೊತ್ತಾ, ಬೆಳಿಗ್ಗೆ ಅವ್ರು ಒಂದು ಎಂಟು ಗಂಟೆ ಒಳಗಡೆ ಎಲ್ಲ ಬರ್ತಾರೆ. ಎಂಟು ಗಂಟೆಗೆ ಬಂದ್ರೆ ರಾತ್ರಿ ಎಂಟು ಗಂಟೆ ಒಂಬತ್ತು ಗಂಟೆ. ಇನ್ನು ಇಂಟೀರಿಯರ್ ವರ್ಕ್ ಹೇಳಿದ್ನಲ್ಲ, ಅವರು ನೈಟ್ ಎಲ್ಲ ಹನ್ನೆರಡು ಗಂಟೆ ಒಂದು ಗಂಟೆ ತನಕ ಇದ್ದು ಕೆಲಸ ಮಾಡ್ತಾ ಇದ್ದಾರೆ. ಮೇ ಬಿ ಮನೆ ನೋಡಿದಾಗ ನಿಮಗೆ ಇನ್ನೂ ಕೆಲಸ ಆಗಿಲ್ಲ, ಪೆಂಡಿಂಗ್ ಇದೆ, ಪೆಂಡ್ ಫ್ಲೋರಿಂಗ್ ಎಲ್ಲ ಕಂಪ್ಲೀಟ್ ಆಗಿ ಆಗೋಗಿದೆ. ಇದು ಪೇಂಟ್ ಅದು ಪಟ್ಟಿ ಮಾಡ್ತಾರಲ್ಲ, ಅದು ಕೂಡ ಒಂದ್ ಎರಡು ಮೂರು ರೌಂಡ್ ಆಗಿದೆ.
ಮೂರು ರೌಂಡ್ ಆಗಿದೆ, ನಾಲ್ಕು ರೌಂಡ್ ಕಂಪ್ಲೀಟ್ ಆಗಿದೆ.
ಹಾ ಆಗಿದೆ.
ಫಾರ್ ಸೀಲಿಂಗ್ ಮಾತ್ರ ಎಲ್ಲ ಪಿ ಒ ಪಿ ವರ್ಕ್ ಬಂತಲ್ಲ, ಸೊ ಅದಕ್ಕೆ ಬೇಡ ಸ್ಟಾಪ್ ಮಾಡಿ ಎರಡು ಕೋಟ ಸಾಕು ಅಂತಿದ್ದೀನಿ.
ಹ್ಮ್ ಅದೆಲ್ಲ ಮಾಡ್ತಾ ಇದ್ದಾರೆ. ಹ್ಮ್
ಸ್ವಲ್ಪ ಅದೆಲ್ಲ ಮಾಡ್ತಾರೆ ಕೆಲಸ
ಸೊ ಸಮಯ ಇದೆ ನಮಗೆ, ಸ್ವಲ್ಪ ಇನ್ನೂ ಸಮಯ ಇದೆ. ಸೊ ಮ್ಯಾಕ್ಸಿಮಮ್ ಎಷ್ಟಾಗುತ್ತೆ ಅಷ್ಟಾಗಲಿ ಅಂತಾನೆ ನಾವು ಕೆಲಸ ಮಾಡಿಸ್ತಾ ಇರೋದು. ಇವ್ ನೋಡಿ ಇವನ್ನ, ಇವನು ಮೊನ್ನೆ ಐಸ್ ಕ್ರೀಮ್ ಹೋಟೆಲ್ಗೆ ಹೋಗಿದ್ವಲ್ಲ, ಐಸ್ ಕ್ರೀಮ್ ತಿನ್ಬಿಟ್ಟ.
ಅಂತ ತೋರಿಸ್ಬೇಕಲ್ಲ.
ಬೇಡ ಕಣೋ ಅಂದ್ರೆ ಈ ಚಳಿಯಲ್ಲಿ ಐಸ್ ಕ್ರೀಮ್ ತಿನ್ಬಿಟ್ಟು ಏನಾಗೈತೆ ನಿಂಗೆ? ಆ ಕಡಿಮೆ ಆಗೈತೆ. ಜ್ವರ ಜ್ವರ ಬಿಡ್ತಾ ಇಲ್ಲ ಅವನು ಕನ್ನಡಕನ. ಸೊ ಅದೊಂದನ್ನು ಹೇಳೋದಕ್ಕೆ ಇಷ್ಟಪಟ್ಟೆ. ಆ ಥರ ಒಂಥರ ಬೇರೆಯವ್ರನ್ನ ಕಿಂಡಲ್ ಮಾಡೋ ಥರ ಅಥವಾ ಬೇಜಾರು ಮಾಡೋ ಥರ ಅದಕ್ಕೇನೋ ಕಮೆಂಟ್ ಮಾಡ್ಬೇಕನ್ಸುತ್ತೋ ನಂಗಂತೂ ಗೊತ್ತಿಲ್ಲ. ಬಟ್ ಏನೂ ಮಾಡೋದಕ್ಕಾಗಲ್ಲ. ನಾವು ಕಮೆಂಟ್ ಸೆಕ್ಷನ್ ಆನ್ ಮಾಡಿದೀವಿ ಅಂದ್ರೆ ಕೆಲವು ಈ ಕಮೆಂಟ್ಸ್ನೆಲ್ಲ ಓಕೆ, ಬಟ್ ಅದಕ್ಕೆ
ಏನು ಗೊತ್ತಾ, ನಾವು ಮನುಷ್ಯರೇ, ನಮಗೂ ಅನ್ಸುತ್ತೆ. ಈ ಕೆಲವರು ಏನೋ ಯಾವುದೋ ಒಂದು ವಿಡಿಯೋ ನೋಡ್ತೀವಿ, ಅದು ಅದು ಸರಿ ಇಲ್ಲ ಸರಿ ಇಲ್ಲ ಅಥವಾ ಸರಿ ಇದೆ, ನಾವು ಅದನ್ನ ಏನು ಗೊತ್ತಾ, ಅವ್ರಿಗೆ ನಾವು ಹಾಕೋ ಮೆಸೇಜಿಂದ ಅವ್ರಿಗೆ ಬೇಜಾರಾಗ್ಬೋದೇನೋ, ಅಥವಾ ನಾವು ಒಂದು ಸಜೆಷನ್ ಕೊಡೋಕ್ಕೂ ಹೊರಗಡೆ ಅವ್ರಿಗೆ ಬೇಡ ರೀ, ನಮ್ಗೆ ಗೊತ್ತಿರೋರ್ಗೆ ಹೇಳೋದಕ್ಕೆ ನಮ್ಗೆ ಬೇಜಾರಾಗುತ್ತೆ, ಏನು ಅನ್ಕೋತಾರೋ ಏನೋ ಅಂತ.
ನಮ್ಗೆ ಅದು ಇಷ್ಟ ಆಗದೆ ಇರ್ಬೋದು, ಅದು ಸರಿ ಇಲ್ಲ ಅಂತ ಅಂತ ಅನ್ಸ್ಬೋದು.
ಸೊ ನಮ್ಮ ಮನಸ್ಥಿತಿಗಳು ಆ ಥರ. ಸೊ ಬಿಡಿ, ಎಲ್ಲರೂ ನಮ್ಮ ಕೈಲಿರೋ ಬೆರಳುಗಳ ಐದು ಸಮ, ಐದು ಬೆರಳು ಒಂದು ಸಮ ಇರಲ್ಲ ಹೀಗೆ.
ಅದರಲ್ಲಿ ಎಲ್ಲಾರ್ದು ಮನಸ್ಥಿತಿ ಒಂದೇ ತರ ಇರ್ಬೇಕು ಅಂತ ಏನಿಲ್ಲ.
ಸೊ ನಾವು ಇಗ್ನೋರ್ ಮಾಡ್ತಿರ್ತೀವಿ ಜಾಸ್ತಿ, ಬಟ್ ಕೆಲವೊಂದ್ಸಲ ಏನೋ ಒಂದು
ಆಮೇಲೆ ಅಲ್ಲ, ಆಮೇಲೆ ಆ ಥರ ಅವ್ರು ಕಮೆಂಟ್ ಮಾಡಿದ್ರು. ಇನ್ ಕೆಲವರು ಇನ್ನೂ ಅಷ್ಟೊಂದು ವರ್ಕ್ ಇದೆಯಲ್ಲ ರಮ್ಯಾ, ಏನಕ್ಕೆ ಅರ್ಜೆಂಟು ಇದು ಮಾಡ್ತಾ ಇದ್ದೀರಾ, ಕೆಲಸ ಕಂಪ್ಲೀಟ್ ಆಗುತ್ತಾ ಅಂತ ಕೇಳ್ತಾರೆ. ಅವ್ರಿಗೊಂದು ಕ್ಲಾರಿಟಿ ಸಿಕ್ತು.
ಅವ್ರು ಅವ್ರನ್ನ ಅವ್ರು ನಮಗೆ ಪ್ರೀತಿಯಿಂದ ಕೇಳ್ತಾರೆ.
ಹ್ಮ್
ಆ ಥರ ಏನೋ ಕೇಳಿದ್ರೆ ಹೌದಪ್ಪ ನಮ್ಮ
ಸೊ ಎಲ್ಲದಕ್ಕೂ ಒಂದು ಕಾರಣ ಅಂತ ಇದ್ದೇ ಇರುತ್ತೆ ಅಲ್ವಾ. ನಂದು ಮೇನ್ ಆಗಿ
ಅಂದರೆ ನಾವು ನಾವು ಮೆಂಟಲಿ ಏನು ಏನು ಡಿಸೈಡ್ ಆಗಿದ್ದೀವಿ ಅಂದರೆ, ಕೆಲಸ ಅದು ಎಷ್ಟಾದರೂ ಆಗಿರಲಿ, ಇಲ್ಲ ಕಂಪ್ಲೀಟ್ ಆಗಿರಲಿ ನಮ್ಮ ಗೃಹ ಪ್ರವೇಶದಷ್ಟರಲ್ಲಿ, ಇಲ್ಲ ಕಂಪ್ಲೀಟ್ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಒಟ್ಟಿನಲ್ಲಿ ಗೃಹ ಪ್ರವೇಶ ಮಾಡೋದಕ್ಕೆ ಮೇಲ್ಗಡೆ
ಎಷ್ಟು ಕೆಲಸ ಆಗಿರುತ್ತೆ ಅಷ್ಟಕ್ಕೆ ಫ್ಲೋರಿಂಗ್ ಇದೆ, ಆರ್ ಸಿ ಸಿ ಇದೆ, ಗೋಡೆಗಳಿದೆ, ನಾವು ಗೃಹ ಪ್ರವೇಶ ಕುತ್ಕೊಂಡು ಗೃಹ ಪ್ರವೇಶ ಮಾಡ್ಬೋದು.
ಇದೆ. ಒಟ್ಟಿನಲ್ಲೇನು, ಮಳೆ ಬಂದರೆ ನಡೆಯಲ್ಲ, ಬಿಸಿಲು ಬಂದರೆ ಒಣಗಲ್ಲ, ಆಯಿತಾ?
ಹ್ಮ್ ಹ್ಮ್
ಪೂಜೆ ಮಾಡೋದಕ್ಕೆ ಅಷ್ಟು ಸಾಕು. ಗುರುಗಳು ಹೇಳೋದು, ನೆಲ ಆಗಿದೆಯಾ, ಮೇಲ್ಗಡೆ ಆಗಿದೆಯಾ, ಗೋಡೆ ಆಗಿದೆಯಾ, ಅಷ್ಟು ಸಾಕಪ್ಪ ಪೂಜೆ ಮಾಡೋಕ್ಕೆ ಅಂತ ಹೇಳ್ತಾರೆ.
ಬಟ್ ನವೀನ್ ತುಂಬಾ ಎಫರ್ಟ್ ಹಾಕಿ ಕೆಲಸ ಬೇಗ ಬೇಗ ಮಾಡಿಸ್ತಿದ್ದಾರೆ, ನೋಡೋಣ.
ನಮ್ಮ ಮನೆಯಿಂದ ನನಗೊಂದು ಅಟ್ಯಾಚ್ಮೆಂಟು, ಅಲ್ಲಿ ನಾನು ಕಟ್ಸಿರೋ ಪ್ರತಿಯೊಂದು ಇಟ್ಟಿಗೆನೂ ನನ್ನ ಶ್ರಮ ಏನು ಅನ್ನೋದು ಹೇಳುತ್ತೆ.
ಹ್ಮ್
ನನ್ನ ನನಗೆ ಹೆಮ್ಮೆ ಇದೆ ಆ ವಿಚಾರದಲ್ಲಿ. ಕಟ್ಟಿರೋ ಮನೆ ತಗೊಳ್ಳೋದೇ ಒಂದು, ಅದು ಒಂದು ಸ್ಟ್ರಗಲ್ ಇರುತ್ತೆ.
ಅದು ಒಂದೇ ಸಲ ಅಷ್ಟು ಅಮೌಂಟನ್ನ ಅರೇಂಜ್ ಮಾಡಿ ನಾವೇ ನಿಂತ್ಕೊಂಡು ಕಟ್ಟಿಸ್ದಾಗ ಅದು ಇನ್ನೊಂಥರ ಎಮೋಷನ್ಸ್ ಇರುತ್ತೆ.
ಬಟ್ ಅರೇಂಜ್ ಮಾಡೋದಿರ್ಬೋದು, ಒಂಥರ ಎಮೋಷನ್ಸ್.
ಸೊ ಅದೇ ಇದೊಂದನ್ನು ಹೇಳ್ಬೇಕು ಅಂತ ಇದೆ. ಅದೊಂಥರ ಸುಮ್ಮನೆ ಏಕಾಏಕಿ ಬಂದು ಕಮೆಂಟ್ ಮಾಡಿದಾಗ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ಅವ್ರಿಗೆ ಏನು ಅನ್ಸುತ್ತೆ ಅನ್ನೋದನ್ನ ಯಾಕೆ ಯೋಚನೆ ಮಾಡಲ್ಲ ಕೆಲವರು ಅಂತ ಅನ್ಸುತ್ತೆ. ಬಟ್ ಅದು ಅವ್ರ ಮನಸ್ಥಿತಿ, ಏನು ಮಾಡೋದಕ್ಕಾಗಲ್ಲ. ಕೆಲವರು ತಲೆನೇ ಕೆಡ್ಸ್ಕೊಳಲ್ಲ, ನಮ್ಗೆ ಏನ್ ಅನ್ಸುತ್ತೆ ಅದನ್ನ ನಾವು ಹೇಳ್ಬಿಡ್ಬೇಕು. ಅವ್ರಿಗೆ ಹರ್ಟ್ ಆಗುತ್ತೋ, ನೋವಾಗುತ್ತೋ, ಬೇಜಾರಾಗುತ್ತೋ, ಮತ್ತೊಂದಾಗುತ್ತೋ ಅವ್ರ ತಲೆ ಕೆಡ್ಸ್ಕೊಳಲ್ಲ. ಇನ್ ಕೆಲವ್ರ ಮನಸ್ಥಿತಿ ಏನಿರುತ್ತೆ, ಅಯ್ಯೋ ಅವ್ರಿಗೆ ಎಲ್ಲಿ ಬೇಜಾರಾಗುತ್ತೇನೋ ಅನ್ನೋ ಮನಸ್ಥಿತಿ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಸೊ ಇವತ್ತು ಶಾಪಿಂಗ್ದು ನನಗೆ ಯಾವಾಗ ಫ್ಲಾಪ್ ಆಯಿತು, ಇನ್ನೇನು ಬೇರೆ ವ್ಲಾಗ್ ಮಾಡೋಕ್ಕೆ ಹೋಗ್ಲಿಲ್ಲ ನಾನು. ಒಂದಷ್ಟು ಪ್ರೋಸೆಸ್ ಶಾಪಿಂಗ್
ಅಟ್ಲೀಸ್ಟ್ ನಾನು ಬಂದಿದ್ರಾದ್ರೂ ಏನೋ ಕಂಪ್ಲೀಟ್ ಆಗ್ತಿತ್ತೇನೋ.
ಕಾರಲ್ಲಿ ಏನಾದರೂ ಹ್ಞೂ ಆಗ್ತಿತ್ತೇನೋ, ಬಟ್ ಇಲ್ಲ ನಾವೇನು ಅದೇ ನಾನು ಹೇಳಿದ್ನಲ್ಲ,
ಹ್ಞೂ ಅಲ್ಲ, ಸಿಕ್ಕಾಪಟ್ಟೆ.
ಮಳೆ ಐತೆ ಇಲ್ಲಿ ಬಂದಾಗ.
ಮಳೆ ಆಟೋ ಇಂದ ಇಳಿಯೋದಕ್ಕೆ ಆಗ್ತಾ ಇರ್ಲಿಲ್ಲ, ಅಷ್ಟು ಬೇಜಾರಾಗ್ತಾ ಇತ್ತು. ಅವಾಗ್ಲೂ ಅಷ್ಟೇ, ಕಾರಿಂದ ಯಾರು ಇಳಿತಾರಪ್ಪ ಈ ಚಳಿಲಿ.
ಇಲ್ಲೂ ಅಷ್ಟೇ ಪಾಪ ವೆಲ್ಡಿಂಗ್ ಮಾಡ್ತಾಯಿದ್ರು, ಗೇಟ್ ವರ್ಕು ಸೇಫ್ಟಿ ಎಲ್ಲ ಮಾಡ್ತಾಯಿದ್ವಲ್ಲ, ಅವ್ರನ್ನ ಒಂದು ಟಾರ್ಪಲ್ ಆದರೂ ಕಟ್ಸಿ ಅಂತ ಹೇಳ್ದ. ಮನೆ ಪಕ್ಕ ಒಂದು ಟಾರ್ಪಲ್ಲು ಹಾಕ್ಸಿದ್ವಿ.
ಹ್ಮ್
ಆದರೂ ಸಿಕ್ಕಾಪಟ್ಟೆ ಗಾಳಿ ಜೊತೆಗೆ ಮಳೆ.
ಪಾಪ ಅಂದ್ರು ಅವ್ರು ಕೆಲಸ ಮಾಡಿದ್ರು.
ಮಳೆ ಅವನು ಮಳೆ ನಿಂತಾಗ ಬಂದು ರೋಡಲ್ಲಿ ಕಟ್ ಮಾಡ್ಕೊಳ್ಳೋದು ಅವೆಲ್ಲ ಮಾಡೋರು.
ಮಳೆ.
ಪುನಃ ಆಗಲೇ ನಮ್ಗೆ ಗೊತ್ತಾಗ್ಬಿಡುತ್ತೆ, ಅಲ್ಲಿ ಬೆಟ್ಟದ ಹತ್ರ ಫುಲ್ ಕವರ್ ಆಗಿಬಿಡುತ್ತೆ ಮಳೆ.
ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ನಾನು ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.
ಬಾಯ್.
ಧನ್ಯವಾದಗಳು.
ಬಾಯ್.
ಯಾವುದದು ಗ್ಲಾಸು?
ಇದು ಮನೆ.
ಮಮ್ಮಿದು.